ಯಾವ್ದ್ಯಾವ್ದು ಜಿ ಎಸ್ ಟಿ ಟ್ಯಾಕ್ಸ್ಗೆ ಒಳಪಡಲ್ಲ, zero percent G S T ಅನ್ನೋದನ್ನ ನೋಡಿದ್ವಿ. ಯಾವ್ದ್ಯಾವ್ದು ಜಾಸ್ತಿ ಆಗಿದೆ ಅಂತ ಅಂತಲೂ ನೋಡಿದ್ವಿ, ಕಡಿಮೆ ಆಗಿದೆ ಅಂತಲೂ ಕೂಡ ನೋಡಿದ್ವಿ. ಈಗ ಪರ್ಟಿಕ್ಯುಲರ್ ಆಗಿ ನಾವು ನೀವು ಸಾಮಾನ್ಯವಾಗಿ ತಿಳ್ಕೊಬೇಕಾಗಿರೋದು ಏನು ಹೇಳಿ, ನಮಗೆ ಎಷ್ಟು ಹಣ ಉಳಿತಾಯ ಆಗುತ್ತಪ್ಪ, ದಿನಕ್ಕೆ ಎಷ್ಟು ಖರ್ಚು ಆಗ್ತಾ ಇತ್ತು, ಎಷ್ಟು ಉಳಿಸ್ತೀವಿ ನಾವು, ದಿನನಿತ್ಯದ ವಸ್ತುಗಳು ಹೇಗೆ, ನಮ್ಮನೆಗೆ ಒಂದು ಕಾರ್ ತಗೋಬೇಕು ಅಂತ ಚರ್ಚೆ ಮಾಡ್ತಾ ಇದ್ವಿ ಗಂಡ ಹೆಂಡತಿ, ಈಗ ತಗೊಳ್ಬೋದಾ? ಹಿಂಗೆ ನಿಮ್ಮ ಪ್ರಶ್ನೆಗಳಿಗೆ ಸುಲಭವಾಗಿ ಮತ್ತು ಅರ್ಥ ಆಗೋ ರೀತಿಯಲ್ಲಿ ಉತ್ತರ ಕೊಡಿಸುವಂತಹ ಕೆಲಸವನ್ನ, ಪ್ರಯತ್ನವನ್ನ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವು ಮಾಡೋಣ. ಗೆಸ್ಟ್ಗಳು ಕೂಡ ಜಾಯ್ನ್ ಆಗಿದ್ದಾರೆ, welcome ಮಾಡ್ಕೊಳ್ತೀನಿ ನಾನು. ಆರ್ಥಿಕ ವಿಶ್ಲೇಷಕರು ಶ್ರೀನಿವಾಸ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಇನ್ನು ಕರ್ನಾಟಕ ಟ್ರೇಡರ್ಸ್ ಅಸೋಸಿಯೇಷನ್ ಕಡೆಯಿಂದ ಪ್ರಕಾಶ್ ಮಂಡೋತ್ ನಿಮ್ ನಮ್ಮ ಜೊತೆ ಇದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇನ್ನು ಶೀಲಾ ಶ್ರೀನಿವಾಸ, ಗೃಹಿಣಿಯಾಗಿ ಈ ಒಂದು ಜಿ ಎಸ್ ಟಿ ಕಡಿಮೆ ಆಗಿರೋದು ಅಥವಾ ಬದಲಾವಣೆ ಆಗಿರೋದನ್ನ ಅವ್ರು ಹೇಗೆ ಎಂಜಾಯ್ ಮಾಡ್ತಾರೆ, ಹೇಗೆ ರಿಸೀವ್ ಮಾಡ್ಕೊಳ್ತಾರೆ ಕೇಳೋಣ. ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್. ನಿಮ್ಮಿಂದನೇ ರಿಸೀವ್ ಮಾಡ್ತೀನಿ. ಏನ್ ಅನಿಸ್ತಾ ಇದೆ ಅಂದ್ರೆ ನಿಮ್ಮ ಕಾಂಪೆ ಒಂದು ಕಾಮೆಂಟ್ ಅನ್ನ ತಗೊಳಕ್ಕೆ ಇಷ್ಟಪಡ್ತೀನಿ ನಾನು. ಈ ಬದಲಾವಣೆ ಏನ್ ಅನಿಸ್ತಾ ಇದೆ?
ಬಹಳ ಈ ಬದಲಾವಣೆ ಮಾಡಿರೋದು ಮೋದಿ ಸರ್ಕಾರದವರು ಮತ್ತು ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ.
ಹ್ಮ್
ಯಾಕೆ ಅಂತಂದರೆ ದಿನ ನಾವು ಉಪಯೋಗ ಆಗುವಂಥ ಒಂದು ವಸ್ತುಗಳು ಏನೋ ಮೆಡಿಸಿನ್ಸ್ ಇರ್ಬೋದು, ಟ್ಯಾಬ್ಲೆಟ್ಸ್ಗಳು, ಇಂಜೆಕ್ಷನ್ಗಳು, ಆರೋಗ್ಯ ಸಂಬಂಧಪಟ್ಟ ಏನೇ ಇದ್ದರೂ ಅದ್ರ ಮೇಲೆ ಕಟ್ ಮಾಡಿದ್ದಾರೆ ಜಿ ಎಸ್ ಟಿನ. ಅದು ತುಂಬ ಸ್ವಾಗತಾರ್ಹ ಮತ್ತು ಇದು ತುಂಬ ಉಪಯುಕ್ತ.
ಹ್ಮ್
ಮತ್ತು ಆಹಾರ ಪದಾರ್ಥಗಳು ಏನಿದೆ, ರೊಟ್ಟಿ, ಬಡವರಿಗೆಲ್ಲ ಎಷ್ಟು ಕಷ್ಟ ಆಗ್ತಿತ್ತು ಅಂತಂದರೆ ಜೀವನ ಮಾಡೋಕ್ಕೆ ಜಿ ಎಸ್ ಟಿನ ಕಟ್ಟು ಕಟ್ಬಿಟ್ಟು ತಿನ್ನಬೇಕಾದ್ರೆ ಎಷ್ಟು ಹೊಟ್ಟೆ ಉರಿತಿತ್ತಂದರೆ ಅಷ್ಟು. ಇವಾಗ ನಾರ್ಮಲ್ಲಾಗಿ ಉಸಿರಾಟದಿಂದ ಆರಾಮಾಗಿ ನಾವು ಊಟ ಮಾಡ್ಬೋದು ಅಂತ ನಿಟ್ಟುಸಿರು ಬಿಟ್ಟ ಹಾಗೆ ಆಗಿದೆ. ಜಿ ಎಸ್ ಟಿ ಖುಷಿ ತಂದಿದೆ, ನಿಜವಾಗ್ಲೂ ಖುಷಿ ತಂದಿದೆ.
ಸೊ ಖುಷಿ ತಂದಿದೆ. ಓಕೆ ಓಕೆ ಪ್ರಕಾಶ್ ಸರ್, ನಿಮ್ಮ ಫಸ್ಟ್ ಕಾಮೆಂಟ್.
ಮೇಡಮ್, ಮೋದಿಯವರು ಯಾವಾಗಲೂ ಹೇಳ್ತಿದ್ರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಈ ಸರ್ಕಾರ ಜನರ ಏನು ನಿರೀಕ್ಷೆ ಇದೆ ಅದರ ಮೂಲವಾಗಿ ಅದೇ ದೃಷ್ಟಿಯ ದಿಶೆಯಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂತಂದರು. ಹದಿನೈದನೇ ಆಗಸ್ಟು ಕೆಂಪೇಕೋಟೆಯಿಂದ ಯಾವಾಗ ಅವರು ಉದ ನಮ್ಮ ನಾಡಕ್ಕೆ ಅಡ್ರೆಸ್ ಮಾಡಿದ್ರು, ಅವತ್ತು ಅವ್ರು ಹೇಳಿದ್ರು, ಸರ್ಕಾರ ಚಿಂತನೆ ಮಾಡ್ತಿದೆ, ನಾವು ಶೀಘ್ರವಾಗಿ ಜಿ ಎಸ್ ಟಿ ಒಂದು ಹೊಸ ಜಿ ಎಸ್ ಟಿ ಸಿಸ್ಟಮ್ ತರ್ತೀವಿ, ಎರಡು ಸ್ಲ್ಯಾಬ್ಸ್ ಜಿ ಎಸ್ ಟಿ ತರ್ತೀವಿ, ದೀಪಾವಳಿ ಟೈಮಲ್ಲಿ ನಿಮಗೆ ಒಳ್ಳೆ ಸುದ್ದಿ ಕೊಡ್ತೀವಿ ಅಂತ ಹೇಳಿದ್ರು.
ಅನೌನ್ಸ್ ಮಾಡಿದ್ರು.
ಸೊ ಈ ಎಕ್ಸಸೈಸ್ ಇದೆಯಲ್ಲ, ಇದು ನನ್ನೆ ಮೊನ್ನೆ ಮಾಡಿರೋದಲ್ಲ. ಮೂರನೇ ಟರ್ಮ್ ಬಂದಾಗ ನರೇಂದ್ರ ಮೋದಿಯವರ ಮೂರನೇ ಟರ್ಮು ಅವಾಗ ಈ ಡಿಸಿಷನ್ ಆಗಿತ್ತು. ಈ ಜಿ ಎಸ್ ಟಿ ಕೆಲವು ಪದಾರ್ಥದಲ್ಲಿ ವ್ಯತ್ಯಾಸ ಇದೆ, ಕೆಲವು ಕನೆಕ್ಟೆಡ್ ಐಟಮ್ಸು ಒಂದು ರಾ ಪ್ರಾಡಕ್ಟ್ ಜಾಸ್ತಿ, ಫಿನಿಶ್ ಗುಡ್ ಆದಮೇಲೆ ಜಾಸ್ತಿ ಆಗಿರುತ್ತೆ.
ಹ್ಮ್ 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 ಹೌದು ಹೌದು ಹೌದು.
ಐದು ಹನ್ನೆರಡು ಕ ಅದು ಹದಿನೆಂಟು ಇಪ್ಪತ್ತೆಂಟು ಹೋಗ್ತಿತ್ತು. ತುಂಬ ಕನ್ಫ್ಯೂಷನ್ ಇತ್ತು. ಸೊ ನಾವು ಟ್ರೇಡರ್ಸು ಮತ್ತು ಇಂಡಸ್ಟ್ರಿಯವರೆಲ್ಲ ಸರ್ಕಾರಕ್ಕೆ ನಾವು ನಮ್ಮ ಫೀಡ್ಬ್ಯಾಕ್ ಕೊಡ್ತಿದ್ವಿ.
ಹ್ಮ್ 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 ಹ್ಮ್
ಸೊ ಆ ದಿಶೆಯಲ್ಲಿ ಈ ಸರ್ಕಾರ ಸುಮಾರು ನನ್ನ ಪ್ರಕಾರ ಎರಡು ವರ್ಷದಿಂದ ಈ ತಯಾರಿ ನಡೀತಿದೆ, ಅಂದರೆ ಡಿಸ್ಕಷನ್ ನಡೀತಿದೆ.
ಹ್ಮ್ ಹ್ಮ್ ಚರ್ಚೆಗಳಾಗ್ತಾ ಇತ್ತು.
ಯಾಕಂತ ಇದು ಸಾಮಾನ್ಯವಾದ ಕೆಲಸ ಅಲ್ಲ, ಇದು ತುಂಬ ದೊಡ್ಡ ನಿರ್ಧಾರ, ತುಂಬ ದೊಡ್ಡ ಎಕ್ಸಸೈಸ್, ಮತ್ತು ಸರ್ಕಾರಕ್ಕೂ ತುಂಬ ದೊಡ್ಡ ಹೊರೆ ಬೀಳುತ್ತೆ.
ಹಾ ಹಾ ಓಕೆ ಓಕೆ.
ನಲವತ್ತೆಂಟು ಸಾವಿರ ಕೋಟಿ ಹೊರೆ ಬೀಳುತ್ತೆ ಸರ್ಕಾರಕ್ಕೆ.
ಬಟ್ ಕನ್ಸ್ಯೂಮರ್ಸ್ ಜಾಸ್ತಿ ಆಗ್ತಾರಲ್ಲ ಸರ್, ಮ್ಯಾಚ್ ಮಾಡ್ತಾರಲ್ಲ.
ಈ ಅಲ್ಲ, ಅದೇ ಅದೇ so it's a big exercise.
ಹಾ
ಇವಾಗ ನೋಡಿ, ಕಾಮನ್ ಮ್ಯಾನಿಗೆ ಏನು ಬೇಕಿತ್ತು? ಒಂದು ರೀಸನಬಲ್ ಆಗಿ ಟ್ಯಾಕ್ಸ್ ಸಿಸ್ಟಮ್ ಇರಬೇಕು, which can be affordable for them. So ಪೂರಿಂದ ಹಿಡಿದು ಫಾರ್ಮರಿಂದ ಹಿಡಿದು ಬಿಸ್ನೆಸ್ ಅಂದರೆ ಸರ್ವವ್ಯಾಪಿ ಎಲ್ಲ ನೀವು ಸೆಕ್ಟರ್ ತೊಗೊಂಡ್ರಿ ನೋಡಿ, ರೈಟ್ ಫ್ರಮ್ ಫಾರ್ಮರ್ಸ್, ಅವರು they so the ನಮ್ಮ ಹುಡುಗ ತಾವ್ರು ತಯಾರು ಮಾಡ್ತಾರೆ, ಬಿಸ್ನೆಸ್ ಫ್ಯಾಕ್ಟ್ರೀಸು ತಯಾರು ಮಾಡುತ್ತೆ, ನಾವು ಟ್ರೇಡರ್ಸು ವ್ಯಾಪಾರ ಮಾಡ್ತಾರೆ.
ಉಳುಮೆ ಉಳುಮೆ ಹಾ ಹೇಳಿ.
ಸೊ ಕನ್ಸ್ಯೂಮರ್ಸ್ ತೊಗೊಂಡು ಅದನ್ನ ಉಪಯೋಗಿಸ್ತಾರೆ. ಅಂದರೆ ಎಂಟೈರ್ ಚೈನ್ ಲಿಂಕ್ಗೆ ಇದು ದೊಡ್ಡ ಒಂದು ಎಫೆಕ್ಟ್ ಆಗಿದೆ. ಇದು ಒಳ್ಳೆ ಪರಿಣಾಮ ತರುತ್ತೆ. ಆಮೇಲೆ ಕೆಲವು ಕಡೆ ಏನಾಗ್ತಿತ್ತು ಅಂದರೆ ಈ ಗಾರ್ಮೆಂಟ್ಸಲ್ಲಿ ಮತ್ತು ಕ್ಲಾತ್ಸಲ್ಲಿ ಸಾಕಷ್ಟು ಒಂದು ಕನ್ಫ್ಯೂಷನ್ ಇತ್ತು. ಸೊ ಆ ಕನ್ಫ್ಯೂಷನ್ ಎಲ್ಲ ಈ ಸತಿ ಅವರು ದೂರ ಮಾಡಿದ್ದಾರೆ.
ಡೆಫಿನೆಟ್ಲಿ ರಾ ಮಟೀರಿಯಲ್ ಖರೀದಿ ಮಾಡಬೇಕಾದ್ರೆ ಒಂದು ಅಮೌಂಟು, ಅದನ್ನು ರೆಡಿ ಮಾಡಿ ಮಾರಬೇಕಾದ್ರೆ ಇನ್ನೊಂಥರ ಟ್ಯಾಕ್ಸು, ವಿಪರೀತ ಕನ್ಫ್ಯೂಷನ್ಸ್ ಇತ್ತು.
ಮತ್ತು ಹೌದು, ಸೊ ಅದಕ್ಕೆ ಇವಾಗ ಎಲ್ಲ ಸೆಕ್ಷನ್ಗೆ ಒಳ್ಳೆ ರೀತಿಯಲ್ಲಿ ಸಹಿ ಸುದ್ದಿ ಕೊಟ್ಟು ಇದರಿಂದ ಏನಾಗುತ್ತೆ ಗೊತ್ತಾ? ಚೈನ್ ರಿಯಾಕ್ಷನ್ ನೋಡಿ, ಫಾರ್ಮರ್ಸ್ ಬೆನಿಫಿಟು, ಮ್ಯಾನುಫ್ಯಾಕ್ಚರರ್ಸ್ ಬೆನಿಫಿಟು, ಟ್ರೇಡರ್ಸ್ಗೆ ಜಾಸ್ತಿ ಬಿಸ್ನೆಸ್ ಆಗುತ್ತೆ. ನಮ್ಮ ಯಾರು ಬಿ ಟು ಬಿ ಕನ್ಸ್ಯೂಮರ್ಸ್ ಇದ್ದಾರೆ, ಖರೀದಾರರು ಇದ್ದಾರೆ, ನಾಗರಿಕರು, ಅವ್ರು ಕಮ್ಮಿ ರೇಟಲ್ಲಿ ಸಿಗುತ್ತೆ. ಸೊ ಬಿಸ್ನೆಸ್ ಜಾಸ್ತಿ ಆಗುತ್ತೆ, ಎಲ್ಲರಿಗೂ ಖುಷಿ ತಂದಿದೆ. ಮೋದಿ ಅವರಿಗೆ ಅನಂತ ಧನ್ಯವಾದಗಳು. ಜೊತೆಲಿ ನಮ್ಮ ರಾಜ್ಯದ ಸಂಸದರಾಗಿರೋ ನಿರ್ಮಲಾ ಸೀತಾರಾಮನ್ ಅವ್ರಿಗೂ ಅನಂತ ಧನ್ಯವಾದಗಳು. ನಾನು ಮತ್ತು ನನ್ನ ಟ್ರೇಡರ್ಸ್ ವತಿಯಿಂದ ಅವರಿಗೆ ತುಂಬ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ ಈ ಸಂದರ್ಭದಲ್ಲಿ.
ಓಕೆ ಓಕೆ ಶ್ರೀನಿವಾಸ್ ಸರ್, ನಿಮ್ಮ ಫಸ್ಟ್ ಕಾಮೆಂಟ್.
ಗ್ಯಾರಂಟಿ ವೀಕ್ಷಕರಿಗೆ ನಮಸ್ಕಾರ.
ಓಕೆ
ವಿದ್ಯಾ ಮಲ್ನಾಡವರು ಎಲ್ಲ ಲಿಸ್ಟ್ ಹೇಳ್ಬಿಟ್ಟಿದ್ದೀರಿ. ನಾನು ಜನರಲಾಗಿ ಹೇಳ್ತೀನಿ ಕೆಲವು.
ಓಕೆ
ಏನಾಗಂದರೆ, see, it's a adventurous decision
hmm hmm
G S T ಕೌನ್ಸಿಲ್ದು. Eight years ಆಯಿತು ಜಿ ಎಸ್ ಟಿ ಇಂಟ್ರಡಕ್ಷನ್ ಆಗಿ. ಸೊ ಈ ಟೈಮಲ್ಲಿ ಏನಾಗಿದೆ, ನಮಗೆ ಟ್ರಂಪು ಸುಂಕ, ಆ ಟಾರಿಫಿಂದ ಸ್ವಲ್ಪ ಬರ್ಡನ್ ಆಗತ್ತೆ ಮ್ಯಾನುಫ್ಯಾಕ್ಚರಿಂಗ್ ಕ ಇದು ಮರ್ಚೆ ಯಾವುದದು ಕ್ಲಾತ್ ಆಗಿರಲಿ, ಆಮೇಲೆ ಬಾಕಿ ಪ್ರಾಡಕ್ಟ್ಸ್, ಕೆಲವು ಪ್ರಾಡಕ್ಟ್ಸ್ಗಾಗಿರಲಿ, ಏನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ ಅದಕ್ಕೆಲ್ಲ ಎಫೆಕ್ಟ್ ಆಗ್ತಾಯಿತ್ತು.
ಹಾಂ ಟ್ಯಾರಿಫ್. ಹ್ಮ್
ಸೊ ಇದೇನಾಗಿದೆ ಅಂದರೆ, ಇದು ಒಂದು ರೇಷನಲೈಸ್ಡ್. ಈಗ ಫೈವ್ ಇತ್ತು, five percent, twelve percent, eighteen percent, twenty eight, forty, ಒಟ್ಟು ಐದಿತ್ತು.
ಹ್ಮ್ ಒಟ್ಟು ಐದು
ಸೊ ಈಗ ಏನಾಗಿದೆ ಅಂದರೆ ಫಾರ್ಟಿ ಅದು ಎಕ್ಸ್ಟ್ರಾರ್ಡಿನರಿ, ಅದು ಅದು ಬಿಡಿ, ಅದು ಇದಾಗತ್ತೆ, ಮಾಡಲ್ಲ, ಅದು ಅದು ಹಂಗೆ ಇರುತ್ತೆ.
ಟಚ್ ಮಾಡೋಕ್ಕಾಗಲ್ಲ, ಅದ್ರ ಪಾಡಿಗಿರ್ಲಿ ಅಂತ. ಹಾಂ
ಈ ಬಾಕಿ ಫೋರ್ನ ಟೂ ಮಾಡಿಬಿಟ್ರು.
ಹಾಂ ಓಕೆ
ಏನಾಗಿದೆ, ಫೈವ್ ಪರ್ಸೆಂಟ್, ಏಯ್ಟೀನ್ ಪರ್ಸೆಂಟು.
ಹ್ಮ್
ಇನ್ನೊಂದೇನಾಗಿದೆ, common man and middle class, they concentrated on these two two categories.
ಹಾಂ Okay ಹೌದು ಹೌದು
ಈ ಟೂ ಕ್ಯಾಟಗಿರೀಸ್ ಏನಾಗುತ್ತೆ ಅಂದರೆ, ಸಿ, ಪರ್ಚೇಸ್ ಪವರ್ ಜಾಸ್ತಿ ಆಗುತ್ತೆ.
ಹ್ಮ್
ಒಂದು ಎಕ್ಸಾಂಪಲ್ ಅಂದರೆ, ಈಗ ವಿದ್ಯಾ ಇದಕ್ಕೆ ಒಂದು ಆ್ಯಪಲು ಏನೋ ತೊಗೊಳಕ್ಕೆ ಹೋಗ್ತಾರೆ ಅಂತ ಇಟ್ಕೊಳ್ಳಿ. ನೀವು ಒಂದು ಒಂದು ಐಟಮ್ ಆ್ಯಪಲ್ ತೊಗೊಳ್ಳೋ ಪ್ಲೇಸಲ್ಲಿ ಟೂ ಐಟಮ್ಸ್ ತೊಗೊಳೋಗಿದ್ರೆ your purchasing power increase ಆಗ್ತಾ ಇದೆ, ಆಗತ್ತೆ.
okay okay ಜಾಸ್ತಿ ಆಗುತ್ತೆ, ಟ್ರೂ. ಹ್ಮ್
ಇದು ಮೇಯ್ನ್ ನಡೆಯುತ್ತೆ. ಈಗ ಪರ್ಚೇಸ್ ಪವರು ಕಾಮನ್ ಮ್ಯಾನ್ಗೆ, ಮಿಡಲ್ ಕ್ಲಾಸ್ ಮ್ಯಾನ್ಗೆ ಜಾಸ್ತಿ ಆಗುತ್ತೆ. ಆಮೇಲೆ ಬಿಸ್ನೆಸ್ ಮ್ಯಾನ್ಗೆ ಹೇಗೆ ಅಂದರೆ, ಅವ್ರು ಹೇಳ್ದಂಗೆ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಕಮ್ಮಿ ಆದರೆ he will offer with lesser price.
ಹ್ಮ್ ಹ್ಮ್
ಪ್ರಾಡಕ್ಟನ್ನು ಲೆಸ್ಸರ್ ಪ್ರೈಸ್ಗೆ ಕನ್ಸ್ಯೂಮರ್ಗೆ ಆಫರ್ ಮಾಡ್ತಾರೆ.
ಮಾರ್ತಾರೆ.
ಸೊ ಅವ್ರಿಗೂ ಬೆನಿಫಿಟ್ ಆಗುತ್ತೆ. ಯಾವಾಗ ಜಿ ಎಸ್ ಟಿ ಕಮ್ಮಿ ಆಗುತ್ತೋ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟು ಕಮ್ಮಿ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಈ ಅಡ್ವಾಂಟೇಜಿಂದ ಏನಾಗುತ್ತೆ, total see less profit more turnover throughout India.
hmm okay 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 okay
ಎಲ್ಲ ಬಿಸ್ನೆಸ್ ಮಾಡೋರಿಗೆಲ್ಲ ಟರ್ನ್ ಓವರ್ ಜಾಸ್ತಿ ಆಗುತ್ತೆ.
ಈ ಬಿಗ್ ಬಿಲಿಯನ್ ಸೇಲ್ ಅಂತೆಲ್ಲ ಹಾಕ್ತಾರಲ್ಲ ಮಾರ್ಕೆಟ್ಗಳಲ್ಲಿ, ಪೂರ್ತಿ ವೈ ಪೈಸಾ ವಸೂಲ್ ಅಂತೆಲ್ಲ, ಹಂಗ ಅನ್ನಿಸ್ತಾ ಇದೆ ಇದು ನೋಡಕ್ಕೆ.
ಹಾಂ ಹಾಂ ಅಂತ ಅದು ಏನಾಗುತ್ತೆ ಈಗ ಸಬ ಫಾರ್ ಎಕ್ಸಾಂಪಲು ನಾನೇನೋ ಒಂದು ಐಟಮ್ ತೊಗೊಳಕ್ಕೆ ಹೋಗ್ತೀನಿ, ಆ ಒಂದು ಐಟಮ್ ಪ್ಲೇಸಲ್ಲಿ ಒಂದು ಎರಡು ಐಟಮ್ ಬಂದರೆ I will purchase.
ಹಾ ಹಾ okay. Hmm hmm
So less profit more turnover, ಇದು ಒಂದು ಅಪ್ಲೈ ಆಗುತ್ತೆ.
ಹಾ ಹ್ಮ್
ಸೊ ಮೇಯ್ನ್ ಏನಾಗುತ್ತೆ ಅಂದರೆ ಇಂಡಿಯನ್ ನಮ್ಮ ಮಾರ್ಕೆಟ್ ಏನಾಗುತ್ತೆ ಇಂಪ್ರೂವ್ ಆಗುತ್ತೆ. ಮೇ ಇಂಡಿಯನ್ ಮಾರ್ಕೆಟಲ್ಲಿ ನಮ್ಮ ಪ್ರಾಡಕ್ಟ್ಸ್ಗೆ ಈಗ ನಾವು ಎಕ್ಸ್ಪೋರ್ಟ್ ಮಾಡೋ ನೆಸಿಟಿನೇ ಬರಲ್ಲ.
ಹ್ಮ್ ಹ್ಮ್ ಹಾ, ಈ ನಮ್ಮಲ್ಲೇ ತಗೊಳ್ತಾರಲ್ಲ, ಟ್ರೂ.
ಈ ನಮ್ಮಲ್ಲೇ ಈಗ ಮೇಯ್ನು ಮೋದಿ ಅವತ್ತು ಕಾನ್ಸಂಟ್ರೇಟ್ ಮಾಡಿದ್ದು ಈ ಪಾಯಿಂಟಿಂದಾನೆ.
ಹ್ಮ್ ಹ್ಮ್
ಅದಕ್ಕೆ ಅವರು ಯಾರೇ ಏನೇ ಮಾಡಿದ್ರು ಹೆದರ್ಕೊಳ್ಳದೆ ಈ ಧೈರ್ಯವಾಗಿ ಈ ಡೆಸಿಷನ್ ತೊಗೊಂಡಿದ್ದಾರೆ.
ಹ್ಮ್
ಆಮೇಲೆ it's a unanimous decision.
Hmm
Sector council ಮಾಡಿರೋದು ನಿನ್ನೆ unanimous decision. Of course some states opposed, ಏನಂದರೆ ನಮಗೆ ಲಾಸ್ ಆಗುತ್ತೆ, ಅದು ಕಾಂಪೆನ್ಸೇಟ್ ಮಾಡಿ ಅಂತ.
ಆಗತ್ತೆ ಆಗತ್ತೆ. ಇದ್ರ ಬಗ್ಗೆ ನಾನು ಕೇಳ್ಬೇಕು ಸರ್ ನಿಮಗೆ.
ಅದು they will take later, ಆ ಡೆಸಿಷನ್ ಅನ್ನೋದು ಲ್ಯಾಟರ್ ತೊಗೊಳ್ತಾರೆ. ಇದು general points.
Okay.
So it's a advantage for the India.
hmm
ನಮ್ಮ ಥರ್ಡ್ ಎಕಾನಮಿ ಅಂತ ಏನು ಮಾಡಬೇಕು ಅಂತ ಇದ್ದಾರೆ, ಅದಕ್ಕೆ ರೀಚ್ ಆಗೋಕ್ಕೆ ಒಂದು ಮಾರ್ಗ ಅಷ್ಟೆ.
ಓಕೆ, ಒಂದು ಪ್ರಾಕ್ಟೀಸ್ ಮಾಡ್ತಾ ಇದೀವಿ, ತುಂಬಾ ಫಾಸ್ಟಾಗಿ ರೀಚ್ ಆಗ್ತೀವಿ ಅಂತ.
ಪ್ರಾಕ್ಟೀಸ್ ರೀಚ್ ಆಗ್ತೀವಿ ಅಂತ ನಮ್ಮ ನಮ್ಮ ಮಾರ್ಕೆಟ್ನ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಒಂದು
ಹಾ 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 ಹ್ಮ್ ಹ್ಮ್
ವೋಕಲ್ ಟು ಲೋಕಲ್ ಅಂತಾರಲ್ಲ,
ಅದು.
ಹಾ, ಹಂಗೆ ಹಂಗೆ.
ಹಾಗೆ ಇದು.